So ಇವ್ರ ಹೆಸರು ಅನಿಲ್ ಅಂತೇಳಿ, ಊರು ಹುಬ್ಬಳ್ಳಿ, ವಯಸ್ಸು ಸುಮಾರು 50. ನಮಸ್ಕಾರ ಸರ್, ನಿಮ್ಮ ಕಾರ್ಯಕ್ರಮವನ್ನು ನೋಡ್ತಾ ಇರುತ್ತೇವೆ, ತುಂಬ ಚೆನ್ನಾಗಿ ಟಿಪ್ಸ್ಗಳನ್ನು ಕೊಡ್ತೀರಾ. ನನಗೆ 78 kg ಇದ್ದೇನೆ, ಬಾಡಿ ಅಂಥದ್ದೇನು ದಪ್ಪ ಇಲ್ಲ, ಆದರೆ ಹೊಟ್ಟೆ ತುಂಬ ಜಾಸ್ತಿ ಇದೆ. ಇದಕ್ಕೆ ಪರಿಹಾರ ತಿಳಿಸ್ಕೊಡಿ ಸರ್. ನಾನು ಸುಮಾರು 78 kg ಇರೋದ್ರಿಂದ ನನಗೆ ಏನಾಗ್ತಾ ಇದೆ ಅಂದರೆ ಸ್ವಲ್ಪ ಮಂಡಿಗಳಲ್ಲಿ ನೋವು ಬರ್ತಾ ಇದೆ, ಮತ್ತು ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಮತ್ತು ನನ್ನ ದೈನಂದಿನ ಚಟುವಟಿಕೆಗಳು ಮಾಡಲು ನನಗೆ ತುಂಬ ಕಷ್ಟ ಆಗ್ತಾ ಇದೆ. ದಯವಿಟ್ಟು ನನ್ನ 78 kgಯಿಂದ ಕನಿಷ್ಠ ಒಂದು 10ರಿಂದ 12 kg ತೂಕ ಇಳಿಯುವಷ್ಟು ನನಗೆ ಮನೆ ಮದ್ದನ್ನು ಹೇಳ್ಕೊಡಿ. ನಾವು ಅಷ್ಟೊಂದು ಸ್ಥಿತಿವಂತರಲ್ಲ, ನಾನು ಆಚೆ ಕಡೆ ಹೋಗಿ ಆಸ್ಪತ್ರೆಗಳಿಗೆ ತೋರಿಸಿ ಚಿಕಿತ್ಸೆ ಪಡೆಯಲು ಶಕ್ತನಲ್ಲ, ದಯವಿಟ್ಟು ನನಗೆ ಈ ಒಂದು ಚಿಕಿತ್ಸೆಗೆ ಸಹಕಾರ ನೀಡಿ ಅಂತ ಕೇಳ್ತಾ ಇದ್ದಾರೆ ಅನಿಲ್, ಊರು ಹುಬ್ಬಳ್ಳಿ ಅಂತೇಳಿ. ಸುಮಾರು 50 ವರ್ಷ ಇವರು, 78 kg ಇದ್ದಾರಂತೆ, ಸುಮಾರು ಒಂದು 10-12 kg ಕಡಿಮೆ ಆಗಬೇಕಂತೆ. ಸೊ ಇವರು ಆಚೆ ಕಡೆ ಹೋಗಿ ತೋರಿಸ್ಕೊಳ್ಳೋಕ್ಕೆ ಪಾಪ ಇವ್ರ ಹತ್ರ ಹಣದ ಒಂದು ಬಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ತುಂಬ ಖೇದಕರವಾದ ವಿಚಾರ ಇದು. ಸೊ ಏನಾಗ್ತದೆ ಅನಿಲ್ ಅವರೇ ಅಂತಂದರೆ, ಬಹಳ ಮುಖ್ಯವಾಗಿ ನಮಗೆ ಈ ತೂಕ ಹೆಚ್ಚಿಗೆ ಯಾಕೆ ಆಗ್ತದೆ ಅನ್ನೋದು ನಾವು ನೋಡ್ಕೋಬೇಕಾಗ್ತದೆ. ತೂಕ ಹೆಚ್ಚಿಗೆ ಯಾಕೆ ಆಗ್ತದೆ ಅಂತಂದರೆ, ನಮ್ಮದು ಶಾರೀರಿಕ ಚಟುವಟಿಕೆ ಇಲ್ಲ ಅಂದರೂ ಕೂಡ ತೂಕ ಹೆಚ್ಚಾಗ್ತದೆ. ಮತ್ತು ಈ ಅಡುಗೆ ಮನೆಯಲ್ಲಿ ಪಂಚವಿಷಗಳು ಸೇರ್ಕೊಂಡಿದ್ದಾವೆ ನಮಗೆ. ಪಂಚವಿಷಗಳಂತಂದರೆ ನಿಮಗೆ ಗೊತ್ತಿರುವ ಹಾಗೆ ಬಹುಶಃ ಸುಮಾರು ಹಿಂದಿನ ಸಂಚಿಕೆಗಳಲ್ಲಿ ನಾವು ಹೇಳಿದಾಗೆ ನಿಮಗೆ ಸಕ್ಕರೆ ಆಗಿರ್ಬೋದು, ಅಥವಾ ರಿಫೈನ್ಡ್ ಆಯಿಲ್ ಆಗಿರ್ಬೋದು, ಮೈದಾ ಗೋಧಿ ಹಿಟ್ಟು ಅಥವಾ ಬೇಕ್ರಿ ಪದಾರ್ಥಗಳಾಗಿರ್ಬೋದು, ಈ ಸೀಮೆಹಸು ಹಾಲು ತುಪ್ಪ ಆಗಿರ್ಬೋದು, ಅಥವಾ ಈ ಒಂದು ಅಯೋಡೈಸ್ಡ್ ಉಪ್ಪಾಗಿರ್ಬೋದು. ಈ ಪಂಚವಿಷಗಳಿಂದ ನಾವು ದೂರ ಇದ್ದರೆ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಆಟೋಮೆಟಿಕ್ಕಾಗಿ ಸರಿಯಾಗ್ಬಿಟ್ಟು ಏನಾಗ್ತದೆ, ನಮಗೆ ಈ ಒಂದು ಅಧಿಕ ತೂಕದ ಒಂದು ಸಮಸ್ಯೆಯಿಂದ ನಾವು ಆಚೆ ಬರ್ಬೋದು. ಸೊ ತಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ನಮ್ಮ ದೇಶದಲ್ಲಿ ನಾವು ಶುದ್ಧವಾದಂತಹ ಗಾಣದ ಎಣ್ಣೆನ ಯಥೇಚ್ಛವಾಗಿ ಬಳಸ್ತಕ್ಕಂಥ ದೇಶ ನಮ್ಮದು. ಸೊ ಈಗ ನಾವು ಎಣ್ಣೆ ಬಳಸ್ತಾ ಇದ್ದೀವಿ, ಶುದ್ಧ ಗಾಣದ್ದಲ್ಲ, ಅದು ರಿಫೈನ್ಡ್ ಆಯಿಲು. ರಿಫೈನ್ಡ್ ಆಯಿಲ್ ಅಂತಂದರೆ ಪ್ಯಾರಾಫಿನ್ ಆಯಿಲ್ ಅಂತ ಹೇಳ್ತಾರೆ ಅದಕ್ಕೆ. ಪ್ಯಾರಾಫಿನ್ ಅಂತಂದರೆ ನಮ್ಮ ಪೆಟ್ರೋಲಿಯಂ ಬೈ ಪ್ರಾಡಕ್ಟ್ ಅದು. ಸುಮಾರು ಕೊನೆ ಭಾಗದಲ್ಲಿ ಉಳಿದಿರೋದನ್ನ ಜನರಿಗೆ ಹೊಟ್ಟೆಗೆ ಹಾಕ್ತಾ ಇದ್ದಾರೆ ಅದನ್ನ. ಅದು ತುಂಬ ವಿಷದ ಥರ ಕೆಲಸ ಮಾಡ್ತಾ ಇದೆ ನಮ್ಮ ದೇಶದಲ್ಲಿ. ಹಾರ್ಟ್ ಅಟ್ಯಾಕು, ಲಕ್ವ ಮತ್ತು ದೊಡ್ಡ ದೊಡ್ಡ ಕ್ಯಾನ್ಸರ್ನಂಥ ದೊಡ್ಡ ದೊಡ್ಡ ಕಾಯಿಲೆಗಳು ಬರೋಕ್ಕೆ ಈ ಒಂದು ಎಣ್ಣೆ ಮತ್ತು ಈ ಸಕ್ಕರೆ, ಬೆಲ್ಲ ಅಮೃತ ಅಂತ ಹೇಳ್ತಿದೆ ಆಯುರ್ವೇದ, ಸಕ್ಕರೆ ಬಂದ್ಬಿಟ್ಟು ವಿಷ. ಹಾಗೆ ನಿಮಗೆ ಸೈಂಧವ ಲವಣ ಆಗಿರ್ಬೋದು, ಕಪ್ಪುಪ್ಪು ಆಗಿರ್ಬೋದು, ಇವೆಲ್ಲ ಅಮೃತ. ಅದೇ ಅಯೋಡೈಸ್ಡ್ ಉಪ್ಪು ನಮಗೆ ಬಾಡಿ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರ್ತದೆ. ಸೊ ಹೀಗಾಗಿ ನೀವು ಈ ಬೇಕ್ರಿ ಪದಾರ್ಥಗಳು, ಮೈದಾ ಇವೆಲ್ಲ ತಿನ್ನೋದನ್ನ ಬಿಟ್ಟು ಮುಖ್ಯವಾಗಿ ನೀವು ದೇಶೀಯ ಹಸುವಿನ ತುಪ್ಪ ಮತ್ತು ದೇಶಿ ಹಸುವಿನ ಪದಾರ್ಥಗಳು ಜೊತೆಗೆ ಶುದ್ಧವಾದಂಥ ಗಾಣದ ಎಣ್ಣೆಯನ್ನು ನೀವು ಅಡುಗೆಗೆ ಬಳಸ್ತಾ ಬಂದರೆ ಏನಾಗ್ತದೆ, ನಿಮಗೆ ಶರೀರದಲ್ಲಿ ಉತ್ತಮವಾದಂತಹ ಕೊಲೆಸ್ಟ್ರಾಲ್ ಉತ್ಪತ್ತಿಯಾಗಿ ಕೆಟ್ಟ ಕೊಲೆಸ್ಟ್ರಾಲ್ ಎಲ್ಲ ಹೋಗಿ ನಿಮ್ಗೆ ಹೊಟ್ಟೆ ಕರಗ್ತಾ ಬರ್ತದೆ. ಅದರಿಂದ ನಿಮಗೆ ವೆಯ್ಟ್ ಕೂಡ ಲಾಸ್ ಆಗ್ತೀರಾ. ಸುಮಾರು ಒಂದು 4-5 ತಿಂಗಳು, ಒಂದು ವರ್ಷದವರೆಗೆ ನೀವು ನಿಧಾನವಾಗಿ ಇದನ್ನು ಮಾಡ್ತಾ ಬಂದಾಗ ಏನಾಗ್ತದೆ, ತೂಕ ಕಡಿಮೆ ಆಗಿದ್ದು ನಿಮ್ಗೆ ಅನುಭವಕ್ಕೆ ಬರ್ತದೆ. ಸೊ ಹಾಗೆ ಭಾಳ ಮುಖ್ಯವಾಗಿ ಏನಂತಂದರೆ, ನಮ್ಮ ಬಾಯಲ್ಲಿರ್ತಕ್ಕಂಥ ಲಾಲಾರಸ ಇದೆ ಅಲ್ವಾ, ಲಾಲಾರಸನೂ ಕೂಡ ಈ ತೂಕವನ್ನು ಕಡಿಮೆ ಮಾಡೋದ್ರಲ್ಲಿ ತುಂಬ ಅದ್ಭುತ ಪಾತ್ರವನ್ನು ವಹಿಸ್ತದೆ. ನಾವು ನೀರನ್ನಾಗಲಿ ಅಥವಾ ಆಹಾರವನ್ನಾಗಲಿ ನಿಧಾನವಾಗಿ ನೀರನ್ನು ಮುಕ್ಕುಳಿಸಿ ಮುಕ್ಕುಳಿಸಿ ಮತ್ತು ಆಹಾರವನ್ನು ಅಗದು ಅಗದು ತಿಂದಾಗ ಏನಾಗ್ತದೆ, ನಮ್ಮ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗಿ ನಮಗೇನಾಗ್ತದೆ, ಈ ಒಂದು ವೆಯ್ಟ್ ಲಾಸ್ಗೆ ಅನುಕೂಲ ಆಗ್ತದೆ. ಜೊತೆಗೆ ನೀವು ಅತಿ ಹೆಚ್ಚು ನಾನ್ ವೆಜ್ ತಿನ್ನೋರು ಅಥವಾ ನಾನ್ ವೆಜ್ ತಿನ್ನೋರಾಗಿದ್ದರೆ ನಾನ್ ವೆಜ್ ತಿನ್ನೋದನ್ನ ಈ ಸದ್ಯಕ್ಕೆ ಕಡಿಮೆ ಮಾಡಿ, ಅಥವಾ ನೀವು ಶಾರೀರಿಕ ಕೆಲಸ ಪ್ರಾರಂಭ ಮಾಡಿದ್ಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಬಳಸ್ಬೋದು. ಸೊ ಹಾಗೆ ನೀವು ಭಾಳ ಮುಖ್ಯವಾಗಿ ಏನು ಮಾಡಬೇಕು ಅಂತಂದರೆ, ಈ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಎರಡು ಮಿಕ್ಸ್ ಮಾಡಿರೋದಕ್ಕೆ ಒಂದು kg ಎಳ್ಳೆಣ್ಣೆಗೆ ನೀವು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಸೈಂಧವ ಲವಣ ಹಾಕ್ಬಿಟ್ಟು ಅದನ್ನ ಈ ಲವಣಂ ತೈಲ ಅಂತ ಮಾಡ್ತಾರೆ. ನಿಮಗೆ ರೆಡಿಮೇಡಲ್ಲೂ ಸಿಗುತ್ತೆ ಅಥವಾ ನೀವು ಮನೇಲೂ ಕೂಡ ಮಾಡ್ಕೋಬೋದು. ಸೊ ಆ ಎಣ್ಣೆನ ನೀವು ನಿತ್ಯ ಹೊಟ್ಟೆ ಭಾಗಕ್ಕೆ ಹಚ್ತಾ ಹಚ್ತಾ ಬಂದಾಗ ಏನಾಗ್ತದೆ, ಹಚ್ಚಿ ಮಸಾಜ್ ಮಾಡಿದಾಗ ನೀವು ಹೊಟ್ಟೆ ಭಾಗ ಎಲ್ಲ ಕರಗಿ ನಿಮಗೆ ತೂಕ ಕಡಿಮೆ ಆಗ್ತಾ ಬರ್ತದೆ. ಇದು ನೀವು ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಸೊ ಹಾಗೆ ನಿಮಗೆ ಮಂಗರ ಬಳ್ಳಿ ಅಂತ ಬರುತ್ತೆ. ಸೊ ಮಂಗರ ಬಳ್ಳಿ ಅಂತಂದರೆ ಅದಕ್ಕೆ ಅಸ್ಥಿ ಸಂಹಾರಿಕ ಅಂತಾರೆ. ಅದು ಕೂಡ ನಿಮಗೆ ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ತುಂಬ ಅದ್ಭುತ ಸಸ್ಯ. ಅದು ಬಳಸೋದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂದರೆ ಸ್ವಲ್ಪ ತುಪ್ಪದಲ್ಲಿ ಹುರ್ಕೋಬೇಕು ಅದನ್ನ ಚಿಕ್ಕ ಚಿಕ್ಕ ಪೀಸ್ ಮಾಡಿದ್ಮೇಲೆ, ಇಲ್ಲಾಂದರೆ ಸ್ವಲ್ಪ ಅದು ಉರಿ ಬರುತ್ತೆ ಅದಕ್ಕೆ. ಸೊ ತುಪ್ಪ ಹಾಕಿ ಹಂಚ ಮೇಲೆ ಹುರಿದ್ಬಿಟ್ಟು ಆಮೇಲೆ ನಾವು ಮೊಸಪ್ಪು ರೀತಿನೋ ಅಥವಾ ಚಟ್ನಿ ರೂಪದಲ್ಲಿ ಮಾಡ್ಕೊಂಡು ತಿಂದರೆ ಅದು ವೆಯ್ಟ್ ಲಾಸ್ಗೆ ತುಂಬ ಸಹಕಾರಿಯಾಗಿ ನೀಡ್ತದೆ. ಹಾಗೆ ನೀವು ಯೋಗಾಸನಗಳನ್ನು ಹತ್ತಿರದಲ್ಲಿ ಯಾರು ಯೋಗ ಹೇಳ್ಕೊಡುವಂಥವ್ರಿದ್ದರೆ ಯೋಗ ಕ್ಲಾಸ್ಗಳಿಗೆ ಸೇರಿಕೊಂಡು ನೀವು ಯೋಗಾಸನಗಳನ್ನ ಕಲ್ತ್ಕೊಂಡು ಈ ಹೊಟ್ಟೆ ಭಾಗ ಬೊಜ್ಜು ಕರಗಕ್ಕೆ ಮತ್ತು ನಿಮ್ಮ ಶರೀರ ಸದೃಢ ಆಗೋಕ್ಕೆ ಯೋಗ ಒಂದು ಅದ್ಭುತ ಆಪ್ರೇಷನ್ ಮಾಡ್ದಂಗೆ ಮಾಡುತ್ತೆ ನಿಮ್ಮ ಶರೀರದಲ್ಲಿ ವೆಯ್ಟ್ ಲಾಸ್ನ. ಸೊ ಹಾಗೆ ನಿಮಗೆ ಏನು ಇವತ್ತು ನಡೆಯೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ಅಥವಾ ಕೆಲಸ ಮಾಡೋಕ್ಕೆ ಸೋಮಾರಿತನ ಬರ್ತಾ ಇದೆಯಲ್ಲ, ಅದೆಲ್ಲ ಜಡತ್ವ ಹೋಗಿ ನಿಮಗೆ ಶರೀರಕ್ಕೆ ಚೈತನ್ಯ ಬರುತ್ತೆ. ಸೊ ಹೀಗಾಗಿ ನೀವು ಯೋಗಾಸನ ಮಾಡುವಂಥದ್ದು ಮತ್ತು ಈ ಎಣ್ಣೆ ಮತ್ತು ಈ ಉಪ್ಪಿನ ಒಂದು ಮಸಾಜ್ ಮಾಡುವಂಥದ್ದು, ಹಾಗೆ ಈ ಮಂಗರಬಳ್ಳಿಯ ಒಂದು ಚಟ್ನಿ ಅಥವಾ ನಿಮಗೆ ಸಾಂಬಾರು ರೂಪದಲ್ಲಿ ತುಪ್ಪದಲ್ಲಿ ಹುರಿದು ಮಾಡ್ಕೊಂಡು ತಿನ್ನುವಂಥದ್ದು, ಹಾಗೆ ನಿಮಗೆ ನಿತ್ಯ ರಾತ್ರಿ ಊಟ ಏನಾದ್ರು ನೀವು ತುಂಬ ಲೇಟಾಗಿ ಮಾಡ್ತಾಯಿದ್ರೆ ಅದನ್ನ ನಾರ್ಮಲ್ ಸಮಯ ಅಂದರೆ ಒಂದು 7 ಗಂಟೆ ಒಳಗಡೆ ಮಾಡುವಂಥದ್ದು, ಅದು ಕಡಿಮೆ ಮಾಡಬೇಕು. ಬೆಳಗಿನ ಊಟ ಒಳ್ಳೆ ಊಟ ಮಾಡ್ಬೋದು. ನೀವು ಸ್ವಲ್ಪ ಈ ಅನ್ನ ಅದೆಲ್ಲ ಕಡಿಮೆ ಮಾಡಿ, ಪಾಲಿಷ್ ಮಾಡಿದ ಅಕ್ಕಿ ಎಲ್ಲ ಯೂಸ್ ಮಾಡೋದನ್ನ, ಜೊತೆಗೆ ಸಕ್ಕರೆ, ಈ ರಿಫೈನ್ಡ್ ಆಯಿಲು, ಬೇಕ್ರಿ ಪದಾರ್ಥಗಳು, HF Jersey ಹಾಲು ಮತ್ತು ಈ ಅಯೋಡೈಸ್ಡ್ ಉಪ್ಪೆಲ್ಲ ಬಿಟ್ಬಿಟ್ಟು ಅದ್ರ ಜಾಗಕ್ಕೆ ನಾನು ಹಿಂದಿನ ಸಂಚಿಕೆಗಳಲ್ಲಿ ಸಾಕಷ್ಟು ಬಾರಿ ಹೇಳಿದ್ದೀನಿ ವೆಯ್ಟ್ ಲಾಸ್ಗೆ. ಸೊ ನೀವು Ayush TV Mane Vaidya ಕಾರ್ಯಕ್ರಮ ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಚೆಕ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನಿಮಗೆ ಆ ವಿಡಿಯೋಗಳೆಲ್ಲ ಬರ್ತವೆ, ವೆಯ್ಟ್ ಲಾಸ್ ಹೇಗೆ ಮಾಡಬೇಕು ನ್ಯಾಚುರಲ್ ಆಗಿ ಅಂತ. ಸೊ ಅದನ್ನು ಮಾಡ್ತಾ ಮಾಡ್ತಾ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ನಿತ್ಯ ಬಿಸಿಲಿಗೆ ವಾರದಲ್ಲಿ ಒಂದು 2-3 ಸಾರಿ ಯಾರು ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಬಿಸಿಲಿಗೆ ನೀವು ಒಂದು ಅರ್ಧ ಗಂಟೆ ಅಥವಾ ಒಂದು 20-30 ನಿಮಿಷ ಕೂತ್ಕೊಂಡ್ರೂ ಕೂಡ ನಿಮ್ಗೇನಾಗ್ತದೆ, ಶರೀರದಿಂದ ನಿಮಗೆ ನೀರಿನಂಶ ಅಥವಾ ಬೇಡವಾಗಿರೋ ಅಂಶ ಎಲ್ಲ ಚರ್ಮದ ಮುಖಾಂತರ ಆಚೆ ಹೋಗಿ ಕೂಡ ನಿಮಗೆ ಚೈತನ್ಯ ಮತ್ತು ವೆಯ್ಟ್ ಲಾಸು ಕೂಡ ಆಗ್ತದೆ ಅಂತ ಹೇಳ್ತಾ, ಈ ಒಂದು ಬೇಸಿಗೆ ಸಮಯದಲ್ಲಿ ನಾವು ಭಾಳ ಮುಖ್ಯವಾಗಿ ಈ ತೂಕ ಕಡಿಮೆ ಮಾಡ್ಕೊಳ್ಳುವಂಥದ್ದು ಮತ್ತು ಈ ಬಂಜೆತನಕ್ಕೆ ಸುಮಾರು ಸಮಸ್ಯೆಗಳಿರ್ತವೆ, ಲೈಂಗಿಕ ಸಮಸ್ಯೆಗಳು ಆ ಥರದ್ದೆಲ್ಲ. ಸೊ ಅದನ್ನೆಲ್ಲ ನಾವು ಬಗೆಹರಿಸ್ಕೋಬೇಕು ಅಂತಂದರೆ ಭಾಳ ಮುಖ್ಯವಾಗಿ ಅಡುಗೆ ಮನೆಯನ್ನು ಅಂತ ಏನು ಹೇಳ್ತಿರ್ತೀನಲ್ಲ ಪದೇ ಪದೇ ನಾನು, ಅಡುಗೆ ಮನೆಯನ್ನು ಸರಿ ಮಾಡ್ಕೋಬೇಕು. ಮತ್ತು ಬಿಸಿಲು ಕೂಡ ಒಂದು ಔಷಧಿ, ನೀರು ಅದ್ಭುತ ಔಷಧಿ. ಇವತ್ತು ನಾವು ನಿಮಗೆ ಒಂದು ವಿಚಿತ್ರ ಹೇಳಬೇಕು ಅಂತಂದರೆ, ಶರೀರದಲ್ಲಿ ನಮಗೆ ರಕ್ತ ತುಂಬ ಕಡಿಮೆ ಇದ್ದರೆ ನಮಗೆ ಸುಸ್ತಾಗತ್ತೆ ಅಥವಾ ಬದುಕಕ್ಕೆ ಏನು ತೊಂದರೆ ಇಲ್ಲ ನಮಗೆ. ಸೊ ನೀರು ಒಂದು ಔಷಧಿ ಹೇಗೆ ಅಂದರೆ, ನಿಮ್ಗೆ ಏನಾದ್ರು ಕೆಲವು ಔಷಧಿ ಪದಾರ್ಥಗಳನ್ನು ಸೇವನೆ ಮಾಡಿದಾಗ ಅಥವಾ ಕೆಲವೆಲ್ಲ ಫುಡ್ ಪಾಯ್ಸನ್ ಥರ ಆಗಿ ಬೇದಿ ವಾಂತಿ ಎಲ್ಲ ಆಗಿಬಿಟ್ಟು ನಮಗೆ ಸತ್ತೋಗುವಂಥ ಒಂದು ಪ್ರಸಂಗ ಬರುತ್ತೆ. ಸೊ ತೀರು ಹೋಗ್ತಾರೆ ಎಷ್ಟೋ ಜನ ಇವತ್ತು ನೀರಿನಂಶ ಶರೀರದಲ್ಲಿ ಇಲ್ಲ ಅಂದರೆ. ಸೊ ಅದಕ್ಕೆ ನಮ್ಗೆ ಏನು ಮಾಡ್ತಾರೆ ಅಂದರೆ ಆಸ್ಪತ್ರೆಗಳಿಗೆ ಎಲ್ಲೇ ಕರ್ಕೊಂಡು ಹೋದ ತಕ್ಷಣ ಫಸ್ಟ್ ಹಾಕೋದೇ ನೀರು. ನಮಗೇನು ಏನು ಕಾಯಿಲೆ ಅಂತ ನೋಡೋಕ್ಕಿಂತ ಮುಂಚೆ ನೀರು ಹಾಕ್ಬಿಡ್ತಾರೆ. ಕಾರಣ ಏನಂದರೆ ನೀರಿನಂಶ ನಮಗೆ ಶರೀರಕ್ಕೆ ಔಷಧಿ ರೀತಿ ಕೆಲಸ ಮಾಡ್ತದೆ. ಈ ಬೇಸಿಗೆ ಆಗಿರೋದ್ರಿಂದ ಎಳ್ನೀರು, ಮಜ್ಜಿಗೆ, ಪಾನಕ ಮತ್ತು ಬೇಲ್ದಣ್ಣಿನ ಜ್ಯೂಸು ಯಥೇಚ್ಛವಾಗಿ ನೀವು ಸೇವನೆ ಮಾಡಿ. ಇಲ್ಲಾಂದರೆ ನೀರಿನಂಶ ಬಾಡಿಗಳಲ್ಲಿ ಕಡಿಮೆ ಆದಾಗ ಏನಾಗುತ್ತೆ, ನಮಗೆ ಈ ವಾಂತಿ ಆಗೋದು, ಭೇದಿ ಆಗೋದು, ಕೆಲವು ಸಮಯದಲ್ಲಿ ಏನಾಗ್ತದೆ ಅಂದರೆ ಜೀವಕ್ಕೆ ಕುತ್ತು ಬರ್ತಕ್ಕಂಥ ಸಮಸ್ಯೆ ಇರುತ್ತೆ. ಸೊ ಹೀಗಾಗಿ ಈ ಬೇಸಿಗೆಯನ್ನು ನೀವು ತುಂಬ ಆರೋಗ್ಯಯುತವಾಗಿ ಕಳಿಬೇಕು ಅಂದರೆ ತಂಪು ಪಾನೀಯಗಳನ್ನು ಸೇವನೆ ಮಾಡಿ. ಅದು ಭಾರತೀಯ ತಂಪು ಪಾನೀಯಗಳು, ಎಳ್ನೀರು, ಕಬ್ಬಿನಾಲು, ಸೌತೆಕಾಯಿ, ಕಲ್ಲಂಗಡಿ ಹಣ್ಣು, ಈ ಥರದ್ದು ನೀರಿನಂಶ ಜಾಸ್ತಿ ಇರತಕ್ಕಂಥ ತರಕಾರಿಗಳನ್ನು ಮತ್ತು ಆಹಾರಗಳನ್ನು ಸೇವನೆ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಯಾರ್ಯಾರು ಯಾವ್ಯಾವ ಪತ್ರಗಳನ್ನು ಬರೆದಿರ್ತಾರೆ ಅದಕ್ಕೆ ಸೂಕ್ತವಾದಂಥ ಉತ್ತರವನ್ನು ಕೊಡ್ತೇವೆ. ಮತ್ತು ನಿಮಗೊಂದು ಕಳಕಳಿಯ ಮನವಿ ಏನಂತಂದರೆ, ಯಾರಿಗಾದರೂ ನಿಮಗೆ ಔಷಧಿ ಬಗ್ಗೆ ಮಾಹಿತಿ ಬೇಕು ಅಂತಂತಂದರೆ ನೀವು ಕೆಳಗೆ ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ. ಸೊ ಪದೇ ಪದೇ ಫೋನ್ ಮಾಡಿದಾಗ ಏನಾಗ್ತದೆ ಅಂತಂದರೆ ನಮಗೆ ಕೆಲವು ಬಾರಿ ಎತ್ತಕ್ಕಾಗಲ್ಲ ಅಥವಾ ನಿಮ್ಗೆ ಸರಿಯಾಗಿ ರೆಸ್ಪಾಂಡ್ ಮಾಡೋಕ್ಕಾಗಲ್ಲ. ಸೊ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಇನ್ನೊಮ್ಮೆ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.